ಮಳೆಗಾಲ ಸ್ಟಾರ್ಟ್ ಆದಂಗೆ ಡೇರೆ ಗಿಡಗಳನ್ನು ಯಾವ ರೀತಿ ನೆಡೋದು, ಡೇರೆ ಗಡ್ಡೆಗಳನ್ನು ಯಾವ ರೀತಿ ನೆಡೋದು ಅನ್ನೋದನ್ನೆಲ್ಲ ನನ್ನ ಚಾನಲ್ನಲ್ಲಿ ತುಂಬ ಡೀಟೇಲ್ಡಾಗಿ ತೋರಿಸಿದ್ದೀನಿ. ಹಾಗೆ ಡೇರೆ ಹೂಗಳೆಲ್ಲ ಯಾವ ರೀತಿ ಬಂದಿದೆ, ಡೇರೆ ಗಿಡಗಳನ್ನು ಆರೈಕೆ ಬಗ್ಗೆ ತುಂಬಾ ಡೀಟೇಲ್ಡ್ ಆಗಿರೋ ವಿಡಿಯೋಗಳನ್ನೆಲ್ಲ ತುಂಬಾ ಅಪ್ಲೋಡ್ ಮಾಡಿದ್ದೀನಿ ನಾನು ಆ ಸೀಸನಲ್ಲಿ. ಈಗ ಈ ಡೇರೆ ಹೂಗಳ ಸೀಸನ್ ಮುಗಿದಿದೆ. ಈ ಸೀಸನ್ ಮುಗಿದ ನಂತರ ಮುಂದಿನ ಸೀಸನ್ಗಾಗಿ ಈ ಗಡ್ಡೆಗಳನ್ನು ನಾವು ಯಾವ ರೀತಿ ರಕ್ಷಣೆ ಮಾಡ್ಕೊಳ್ಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆಯೇ ಈ ಗಿಡದ ಕಟಿಂಗನ್ನು ಈಗ ಹಾಕ್ಕೋಬೋದಾ, ಹಾಕ್ಕೊಂಡ್ರೆ ಯಾವ ರೀತಿ ಕೇರ್ ಮಾಡ್ಕೊಳ್ಬೇಕು, ಗಡ್ಡೆಗಳಾಗತ್ತಾ ಇಲ್ವಾ ಅನ್ನೋದನ್ನೆಲ್ಲ ಡೀಟೇಲಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಮಸ್ತೆ friends, welcome back to my channel. ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈಗ ಡೇರೆ ಸೀಸನ್ ಮುಗಿದಿದೆ. ಮುಗಿದ ನಂತರ ಗಿಡಗಳಲ್ಲಿ ಕೆಲವೊಮ್ಮೆ ಚಿಗುರು ಬರ್ತಾನೆ ಇರುತ್ತೆ. ಈಗಂತೂ ಮಳೆ ಬರ್ತಾನೇ ಇದೆ. ಡೇರೆ ಗಿಡಗಳನ್ನು ಒಳಗಡೆ ಇಡೋದಕ್ಕೂ ಆಗ್ತಾಯಿಲ್ಲ. ಯಾಕಂತಂದರೆ ಡೇರೆ ಗಡ್ಡೆಗಳೆಲ್ಲ ಕೊಳ್ತೋಗ್ಬಿಡುತ್ತೆ. ಡೇರೆ ಗಡ್ಡೆಗಳು ಒಣಗಿದ ಮೇಲೇ ನಾವು ಅವುಗಳನ್ನೆಲ್ಲ ಒಳಗಡೆ ಇಟ್ಕೋಬೇಕಾಗತ್ತೆ. ನೋಡಿ ಯಾವ ರೀತಿ ಕಡ್ಡಿ ಥರ ಆಗಿಬಿಟ್ಟಿದೆ ಅಂತ ಗಿಡಗಳೆಲ್ಲ. ಈ ಗಿಡಗಳನ್ನೆಲ್ಲ ನಾವು ಕಟ್ ಮಾಡಿ ತೆಗೆದುಬಿಡಬೇಕು. ಸಪೋರ್ಟ್ಗೆ ಅಂತ ಸ್ಟಿಕ್ಗಳನ್ನೆಲ್ಲ ಕೊಟ್ಟಿರ್ತೀವಿ, ಅವುಗಳನ್ನೆಲ್ಲ ತೆಗೆದುಬಿಡಬೇಕು. ಹಾಗೆ ಈ ಕಡ್ಡಿಗಳಲ್ಲಿ ಕೆಲವೊಮ್ಮೆ ಈ ರೀತಿ ಚಿಗುರು ಬರ್ತಾ ಇರುತ್ತೆ ನೋಡಿ. ಈ ರೀತಿ ಚಿಗುರನ್ನು ನಾವು ಕಟಿಂಗಾಗಿ ಬಳಸ್ಕೊಳ್ಬೋದು. ಕೆಲವೊಮ್ಮೆ ಈ ಚಿಗುರನ್ನು ನಾವು ನೆಟ್ಕೊಂಡ್ರೆ ಚೆನ್ನಾಗಿ ಗಡ್ಡೆ ಕೂಡ ಆಗುತ್ತೆ. ನಾನು ಕಳೆದ ವರ್ಷ ನೆಟ್ಟಿದ್ದೆ, ಅದು ಗಡ್ಡೆ ಕೂಡ ಆಗಿತ್ತು. ಆದರೆ ತುಂಬಾ ಕೇರ್ ಮಾಡಬೇಕಾಗತ್ತೆ. ಮಳೆಗಾಲದಲ್ಲಾದರೆ 1 ಮಂತ್ಗೆಲ್ಲ ಗಡ್ಡೆ ಆಗಿಬಿಡತ್ತೆ. ಈ ಟೈಮ್ನಲ್ಲಿ ನಾವು ಈ ಕಟಿಂಗನ್ನು ಹಾಕ್ಕೊಂಡ್ವಿ ಅಂತಾದರೆ ಅವುಗಳಲ್ಲಿ ಗಡ್ಡೆ ಆಗೋದಕ್ಕೆ 3 ತಿಂಗಳಾದರೂ ಬೇಕಾಗುತ್ತೆ. ನೆರಳಲ್ಲಿಟ್ಟು ನೀರನ್ನು ಹಾಕಿ ರಕ್ಷಿಸ್ಕೋಬೇಕಾಗತ್ತೆ. ನೋಡಿ, ಮಳೆ ಬರ್ತಾ ಇರೋದ್ರಿಂದ ಈ ಗಡ್ಡೆಗಳಿಂದ ಈ ರೀತಿ ಚಿಕ್ಕ ಚಿಕ್ಕ ಹಿಳ್ಳುಗಳೆಲ್ಲ ಬರ್ತಾ ಇದೆ. ಈ ಚಿಕ್ಕ ಸಸಿಗಳನ್ನೆಲ್ಲ ನಾವು ಮತ್ತೆ ನೆಟ್ಕೊಂಡ್ರೆ ಇದು ಕೂಡ ಗ್ರೋ ಆಗ್ಬೋದು. ಕೆಲವೊಂದು ಗ್ರೋ ಆಗುತ್ತೆ, ಕೆಲವೊಂದು ಗ್ರೋ ಆಗಲ್ಲ. ಎಲ್ಲನೂ ಗ್ರೋ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. 3 ತಿಂಗಳನ್ನಾದರೂ ಅಟ್ಲೀಸ್ಟ್ ನೆರಳಲ್ಲಿಟ್ಟು ಇದನ್ನು ನೀರು ಹಾಕ್ತಾನೇ ಇದ್ದರೆ ಗಡ್ಡೆ ಆಗುತ್ತೆ. ಗಡ್ಡೆ ಕೆಲವೊಂದಷ್ಟು ಆಗಿದೆ ನಂದು, ಕಳೆದ ವರ್ಷ ನಾನು ನೆಟ್ಟಿರೋವಂಥದ್ದು. ಯಾವ ರೀತಿ ಕಟಿಂಗನ್ನು ಹಾಕ್ಕೊಳ್ಬೇಕು ಅನ್ನೋದನ್ನು ಆಲ್ರೆಡಿ ಶೇರ್ ಮಾಡಿದ್ದೀನಿ ನಾನು. ಇವತ್ತು ಕೂಡ ಹೊಸ ವ್ಯೂವರ್ಸ್ಗೋಸ್ಕರ ಶೇರ್ ಮಾಡ್ತೀನಿ. ನೋಡಿ, ಈ ರೀತಿ ಕಡ್ಡಿ ಥರ ಆಗಿದೆಯಲ್ಲ, ಇವುಗಳನ್ನೆಲ್ಲ ನಾವು ಕಟ್ ಮಾಡಿ ತೆಗೆದುಬಿಡಬೇಕು. ಇದನ್ನಂತೂ ಹೇಗೂ ಕಟ್ ಮಾಡೇ ಮಾಡ್ತೀವಿ. ಇದರಲ್ಲಿರುವಂಥ ಚಿಗುರನ್ನು ನಾವು ಅಟ್ಲೀಸ್ಟ್ ಕಟ್ಟಿಂಗಾಗಿ ಯೂಸ್ ಮಾಡಿಕೊಂಡ್ರೆ ಗಡ್ಡೆ ಆದರೆ ಆಯಿತು, ಇಲ್ಲ ಅಂತಂದರೆ ಇಲ್ಲ. ಸುಮ್ಮನೆ ವೇಸ್ಟ್ ಆಗೋದ್ರ ಬದಲು ಈ ರೀತಿ ನಾವು ಕಟ್ಟಿಂಗನ್ನು ಹಾಕ್ಕೊಳ್ಬೋದು. ನೋಡಿ, ಬುಡದಿಂದ ಒಂದು ಸ್ವಲ್ಪ 1-2 ಇಂಚ್ ಆಗೋವಷ್ಟು ಈ ಗಿಡನ ಬಿಟ್ಕೊಂಡು ಕಟ್ ಮಾಡಬೇಕು. ತುಂಬ ಕವರ್ಗಳಿರುತ್ತಲ್ಲ, ಒಂದ್ರ ಮೇಲೆ ಒಂದು ಇಡಲೇಬೇಕಾಗತ್ತೆ, ಇಲ್ಲ ಅಂತಂದರೆ ಸ್ಪೇಸ್ ಸಾಕಾಗಲ್ಲ. ಅದಕ್ಕೆ ಗಡ್ಡೆಗಳನ್ನು ಒಣಗಿದ ಮೇಲೇ ನಾವು ಒಂದ್ರ ಮೇಲೆ ಒಂದು ಇಡಬೇಕು, ಇಲ್ಲಾಂದರೆ ಗಡ್ಡೆಗಳೆಲ್ಲ ಕೊಳ್ತೋಗ್ಬಿಡುತ್ತೆ. ನೋಡಿ ಯಾವ ರೀತಿ ಚಿಗುರು ಬಂದಿದೆ ಅಂತ. ಇವುಗಳನ್ನು ಕೂಡ ನಾನು ಕಟಿಂಗ್ ಹಾಕ್ಕೊಂಡಿದ್ದೀನಿ. ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಈ ರೀತಿ ಕಟ್ ಮಾಡುವಾಗ, ಅದಕ್ಕೆ ಆದಷ್ಟು ಕಟಿಂಗನ್ನು ಹಾಕ್ಕೊಂಡು ಬಿಡಬೇಕು. ಆದರೆ ಆಯಿತು, ಇಲ್ಲ ಅಂತಂದರೂ ಏನೂ ಲಾಸ್ ಇಲ್ವಲ್ಲ. ಹೇಗಂದ್ರೂ ಕವರ್ಗಳೆಲ್ಲ ತುಂಬಾ ಇರುತ್ತೆ ವೇಸ್ಟ್ ಆಗಿರುವಂಥದ್ದು ನಮ್ಮ ಹತ್ರ, ಅವುಗಳನ್ನೆಲ್ಲ ರಿಯೂಸ್ ಮಾಡಿಕೊಂಡು ನಾವು ಹಾಕ್ಕೊಳ್ಬೇಕು. ನೋಡಿ, ಗಡ್ಡೆಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ನಾನು ಒಂದು ಚಮಚ ಆಗುವಷ್ಟು ಸಾಫ್ ಫಂಗಿಸೈಡ್ ಪೌಡ್ರನ್ನು ತೊಗೊಂಡಿದ್ದೀನಿ. ಅದಕ್ಕೆ 4 ಲೀಟ್ರ್ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಫಂಗಿಸೈಡನ್ನ ನೀವು ಯೂಸ್ ಮಾಡ್ಕೊಳ್ಬೋದು. ನೋಡಿ ಯಾವ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ. ಎಲ್ಲ ಗಿಡದ್ದು ನಾನು ಇದೇ ರೀತಿ ಗಿಡನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಣ್ಣು ನೋಡಿ ಮಾಯ್ಸ್ಟ್ ಹಾಕ್ಕೊಂಡಿದೆ. ಈ ರೀತಿ ಹಾಕ್ಕೊಂಡಿದ್ದಾಗ ನಾವು ಒಳಗಡೆ ಇಟ್ಟರೆ ಗಡ್ಡೆಗಳೆಲ್ಲ ಹಾಳಾಗಿಬಿಡುತ್ತೆ, ಒಂದ್ರ ಮೇಲೆ ಒಂದೇ ಇಟ್ಬಿಟ್ರೆ. ಅದಕ್ಕೆ ಈ ಕವರಲ್ಲಿರುವಂಥ ಈ ಮಣ್ಣೆಲ್ಲ ಡ್ರೈ ಆಗುತ್ತಲ್ಲ, ಆಗಲೇ ನಾವು ಇಟ್ಕೋಬೇಕಾಗತ್ತೆ. ಹಾಗೆ ಹಳೇದಾಗಿರುವಂಥ ಬೂದಿನ ತೊಗೊಂಡಿದ್ದೀನಿ. 3ರಿಂದ 4 ತಿಂಗಳಾಗಿದೆ ಈ ಬೂದಿಗೆ, ಇದನ್ನು ತೊಗೊಂಡಿದ್ದೀನಿ. ಅಟ್ಲೀಸ್ಟ್ 2 ಮಂತ್ಸ್ ಹಳೆ ಬೂದಿನಾದರೂ ತೊಗೊಳ್ಬೋದು, ವುಡ್ ಆ್ಯಶ್ ಅದನ್ನು ತೊಗೊಳ್ಬೇಕಾಗತ್ತೆ. ನೋಡಿ, ಸ್ವಲ್ಪ ಬೂಡನ್ನು ಬಿಡಿಸ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಈ ಬೂದಿ ಇರುತ್ತಲ್ಲ ಇದನ್ನು ಹಾಕ್ಕೊಂಡಿದ್ದೀನಿ. ಬೂದಿ ಕೂಡ ಒದ್ದೆ ಆಗಿಬಿಟ್ಟಿದೆ, ಮಳೆ ಬರ್ತಾನೇ ಇದೆ ನಮ್ಮ ಕಡೆ, ಅದಕ್ಕೆ ಡೇರೆ ಗಿಡಗಳನ್ನು ಒಳಗಡೆ ಇಡೋದಕ್ಕೆ ಆಗ್ತಾಯಿಲ್ಲ. ಮತ್ತೆ ಮತ್ತೆ ಚಿಗುರು ಬರ್ತಾನೇ ಇದೆ. ಹಾಗೆ ಬಂದರೂ ಕೂಡ ಗಡ್ಡೆಗಳೆಲ್ಲ ಹಾಳಾಗುತ್ತೇನೋ ಅಂತ ಅನಿಸ್ತಾ ಇರುತ್ತೆ. ಆದರೂ ಏನೂ ಮಾಡೋಕ್ಕಾಗಲ್ಲ, ಒಣಗಿದ ಮೇಲೇ ಒಳಗಿಡಬೇಕಾಗತ್ತೆ. ನೋಡಿ, ಬೂದಿನ ತೊಗೊಂಡು ಈ ರೀತಿ ಹಾಕ್ಕೋಬೇಕಾಗತ್ತೆ. ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಬೇಕು. ಮಳೆ ಬಂದರೂ ಪರವಾಗಿಲ್ಲ, ಬೂದಿ ಈ ಗಡ್ಡೆ ಒಳಗಡೆ ಹೋದರೆ ಒಳ್ಳೆಯದೇ. ನೋಡಿ, ಈ ರೀತಿ ಮಾಡಿ ಒಂದು ವಿಧಾನದಲ್ಲಿ ನಾನು ಸೇವ್ ಮಾಡ್ಕೊಳ್ತೀನಿ ಗಡ್ಡೆಗಳನ್ನು. ಮತ್ತೊಂದು ವಿಧಾನ ಅಂತಂದರೆ, ಫಂಗಿಸೈಡ್ ನೀರನ್ನು ರೆಡಿ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ನಾನು ಈ ಡೇರೆ ಗಡ್ಡೆ ಇರುವಂಥ ಕವರ್ಗೆ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ. ಯಾಕಂತಂದರೆ ತುಂಬ ಆಳಕ್ಕೆ ನಾವು ಡೇರೆ ಗಡ್ಡೆಗಳನ್ನು ಹಾಕ್ಕೊಂಡಿರಲ್ಲ, ಸ್ವಲ್ಪ ಮೇಲ್ಗಡೆನೇ ಇರುತ್ತೆ. ಅದಕ್ಕೆ ತುಂಬ ಜಾಸ್ತಿ ಹಾಕೋದೇನು ಬೇಕಾಗಲ್ಲ. ಒಂದು 100 ml ಅಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಈ ರೀತಿ ಕೆಲವೊಂದು ಸ್ವಲ್ಪ ಸುಟ್ಟಾಗೆಲ್ಲ ಆಗಿ ಬಿಟ್ಟಿರುತ್ತೆ, ಚಿಗುರು ಬಂದರೂ ಕೂಡ ಕೆಳಗಡೆಯಿಂದ. ಅವುಗಳನ್ನೆಲ್ಲ ತೆಗೆದಾಗ ಕೂಡ ನಾವು ಈ ರೀತಿ ಫಂಗಿಸೈಡ್ ವಾಟರ್ನ ಹಾಕ್ಕೊಂಡ್ರೆ ಒಳಗಡೆ ಗಡ್ಡೆ ತುಂಬ ಚೆನ್ನಾಗಿ ಸೇವ್ ಹಾಕ್ಕೊಂಡಿರುತ್ತೆ. ಇಲ್ಲಾಂತಂದರೆ ಕೆಲವೊಮ್ಮೆ ಫಂಗಸ್ ಆಗಿಬಿಟ್ಟು ಗಡ್ಡೆಗಳೆಲ್ಲ ಹಾಳಾಗಿಬಿಡುತ್ತೆ. ನೋಡಿ, ಈ ಕಟಿಂಗನ್ನು ತೊಗೊಂಡಿದ್ದೀನಲ್ಲ, ಚಿಕ್ಕ ಚಿಕ್ಕ ಸಸಿಗಳಿರುತ್ತಲ್ಲ ಗಡ್ಡೆಯಿಂದ ಬಂದಿರುವಂಥದ್ದು, ಅವುಗಳನ್ನೆಲ್ಲ ಒಂದೇ ಕವರ್ನಲ್ಲಿ ನಾನು 4-5 ಸಸಿಗಳನ್ನು ನೆಟ್ಟುಕೊಳ್ತೀನಿ. ಹೀಗೆ ನೆಟ್ಕೊಂಡಿರುವಂಥದ್ದನ್ನು ನಾವು ನೆರಳಲ್ಲೇ ಇಟ್ಕೋಬೇಕಾಗತ್ತೆ. ಯಾಕಂತಂದರೆ ಕೆಲವೊಮ್ಮೆ ತುಂಬಾ ಬಿಸಿಲು ಬಂದುಬಿಡುತ್ತೆ, ಬಿಸಿಲಲ್ಲೆಲ್ಲ ಇವು ಡೇರೆ ಗಿಡಗಳು ಸೇವ್ ಆಗಲ್ಲ. ನೆರಳಲ್ಲೇ ಇಟ್ಕೊಂಡು ದಿನಾ ನೀರು ಹಾಕಬೇಕಾಗತ್ತೆ.
ನೋಡಿ, ಕೆಲವೊಂದು ಕಟಿಂಗನ್ನು ಹಾಕ್ಕೊಂಡಿದ್ದೆ, ಅವುಗಳಲ್ಲಿ ಕೆಲವೊಂದು ಸತ್ತು ಹೋಗ್ಬಿಟ್ಟಿದೆ. ಅವುಗಳ ಕವರ್ಲೇ ನಾನೀಗ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಸಿಕ್ಕಿರುವಂಥ ಕಟಿಂಗ್ಗಳನ್ನು ಕೂಡ ವೇಸ್ಟ್ ಮಾಡ್ತಾಯಿಲ್ಲ. ಕೆಲವೊಂದು ಒಳ್ಳೊಳ್ಳೆ ಜಾತಿಗಳೆಲ್ಲ ಮುಂದಿನ ವರ್ಷ ನಾವು ಎಷ್ಟು ಗಡ್ಡೆನ ಸೇವ್ ಮಾಡಿಟ್ಕೊಂಡಿರ್ತೀವಿ ಅಂತಂದರೂ ಕೂಡ ಹಾಳಾಗಿಬಿಡುತ್ತೆ. ನೋಡಿ, ಕಟಿಂಗ್ ಹಾಕ್ಕೊಳ್ಳುವಾಗ ಕೆಳಗಡೆ ಇರುವಂಥ ಎಲೆಗಳನ್ನೆಲ್ಲ ಈ ರೀತಿ ತೆಗೆದುಕೊಂಡು ಬಿಡಬೇಕು, ಇಲ್ಲಾಂದರೆ ಫಂಗಸ್ ಆಗಿಬಿಡುತ್ತೆ. ಯಾವುದಾದ್ರೂ ಫಂಗಿಸೈಡ್ ಬೇಕಾದರೂ ಯೂಸ್ ಮಾಡ್ಕೊಳ್ಳಿ ಕಟಿಂಗ್ ಹಾಕಬೇಕಾದ್ರೆ, ಇಲ್ಲ ಅಂತಂದರೆ ಹಾಗೆ ಕೂಡ ಹಾಕ್ಕೊಳ್ಬೋದು. ಎಲ್ಲ ಕಟಿಂಗ್ಗಳು ಕೂಡ ಸೇವ್ ಆಗುತ್ತೆ ಅಂತ ಖಂಡಿತ ಹೇಳಲ್ಲ. 10 ಕಟಿಂಗ್ ಹಾಕಿದಲ್ಲಿ ಒಂದು 2 ಕಟಿಂಗು ಅಥವಾ 3 ಕಟಿಂಗ್ ಗಡ್ಡೆ ಆಗ್ಬೋದು ಈ ಟೈಮ್ನಲ್ಲಿ ಹಾಕ್ಕೊಂಡ್ರೆ. ಮಳೆಗಾಲದಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಈಗ ಒಂದು ಮಂತ್ ಹಿಂದೆ ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿಯೇ ಗಡ್ಡೆಗಳಾಗತ್ತೆ. ನೋಡಿ, ಒಂದು 2ರಿಂದ 3 ನೋಟ್ಸನ್ನು ಮರಳು ಮಿಶ್ರಿತ ಮಣ್ಣಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಡೈಲಿ ವಾಟ್ರಿಂಗ್ ಮಾಡಬೇಕು. ಇದಕ್ಕೆ ನೆರಳಲ್ಲೇ ಇಟ್ಕೋಬೇಕು. ಹೇಗೆ ಇಟ್ಕೊಂಡು 3 ತಿಂಗಳನ್ನಾದರೂ ಅಟ್ಲೀಸ್ಟ್ ಆರೈಕೆ ಮಾಡಿಕೊಂಡ್ರೆ ಆಗ ಗಡ್ಡೆ ಆಗುತ್ತೆ. ಕೆಲವೊಮ್ಮೆ ಚಿಕ್ಕ ಕಟಿಂಗ್ ಕೂಡ ಗಡ್ಡೆ ಆಗಿದೆ, ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ಕೆಲವೊಮ್ಮೆ ಆಗುತ್ತೆ, ಇಲ್ಲ ಯಾವುದೇ ರೀತಿ ಒಂದು ಭರವಸೆಯಿಂದ ಹೇಳೋಕ್ಕಾಗಲ್ಲ ಹಾಗೇ ಆಗತ್ತೆ ಅಂತ. ಮಳೆಗಾಲದಲ್ಲಾದರೆ ತುಂಬ ಬೇಗ ಆಗಿಬಿಡತ್ತೆ. ಈ ರೀತಿ ನೀರನ್ನು ಹಾಕ್ಕೊಂಡು ಡೇರೆ ಕಟಿಂಗನ್ನು ನಾವು ಹಾಕ್ಕೊಳ್ಬೋದು. ನೋಡಿ, ನಾನು ತುಂಬಾ ಡೇರೆ ಕಟಿಂಗ್ಗಳನ್ನು ಈಗ ಒಂದು ಮಂತ್ ಹಿಂದೆಯೇ ಹಾಕ್ಕೊಂಡಿದ್ದೀನಿ. ಕೆಲವಷ್ಟೆಲ್ಲ ಗ್ರೋ ಆಗಿದೆ ಈಗ. ಹೀಗೆ ಡೇರೆ ಗಡ್ಡೆಗಳನ್ನು ನಾವು ತುಂಬಾ ಬಿಸಿಲಿರುವಂಥ ಜಾಗದಲ್ಲಿ ಇಟ್ಕೋಬಾರ್ದು. ಅಂದರೆ ಆ ಕವರ್ ಇರುತ್ತಲ್ಲ, ಅದು ಹಾಳಾಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ನೆರಳಿರುವಂಥ ಜಾಗದಲ್ಲಿ ಇಟ್ಕೊಂಡ್ರೆ ಆಗತ್ತೆ. ಹೀಗೆ ಇಟ್ಕೊಳ್ಳೋದ್ರಿಂದ 3 ವರ್ಷ ಅಟ್ಲೀಸ್ಟ್ ನಾವು ಈ ಪ್ಲಾಸ್ಟಿಕ್ ಕವರ್ನ ಯೂಸ್ ಮಾಡ್ಕೊಳ್ಬೋದು ಈ ಡೇರೆ ಗಿಡನ ಬೆಳೆಸ್ಕೊಳ್ಳೋದಕ್ಕೆ. ನೋಡಿ ಯಾವ ರೀತಿ ಕಟಿಂಗನ್ನು ಹಾಕ್ಕೊಂಡಿದ್ದೀನಿ ಅಂತ. ತುಂಬ ಚೆನ್ನಾಗಿಯೇ ಗ್ರೋ ಆಗಿದೆ. ಸ್ವಲ್ಪ ಗ್ರೋ ಆದ ನಂತರ ಈ ರೀತಿ ಸ್ಟಿಕ್ನ ಕೊಟ್ಕೊಂಡು ಇದಕ್ಕೆ ಮತ್ತೆ ಬ್ಯಾಂಡ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಬೀಳ್ತಾನೆ ಇರುತ್ತೆ, ಮುರಿದೋಗೋ ಚಾನ್ಸಸ್ ಇರುತ್ತೆ. ಗಿಡಗಳು ಬೆಳೆದಾಗೆ ಒಳಗಡೆ ಗಡ್ಡೆ ಕೂಡ ಆಗ್ತಾನೆ ಇರುತ್ತೆ. ಸ್ವಲ್ಪ ದೊಡ್ಡ ಆದಮೇಲೆ ಅದಕ್ಕೆ ನಾವು ಒಂದು ಸ್ವಲ್ಪ ಕೌಡಂಗ್ ಕಾಂಪೋಸ್ಟ್ನ ಹಾಕ್ಕೊಂಡ್ರೆ ಗಡ್ಡೆಗಳು ತುಂಬ ಚೆನ್ನಾಗಾಗತ್ತೆ. ಈ ಕಟಿಂಗನ್ನು ಹಾಕ್ಕೊಳ್ಳುವಾಗ ಕವರ್ಗೆ ಫುಲ್ಲಾಗಿ ನಾವು ಮಣ್ಣು ಅಥವಾ ಮರಳನ್ನು ತುಂಬಿಸ್ಕೋಬಾರ್ದು. ಅರ್ಧ ಕವರಷ್ಟೇ ಇಟ್ಕೊಂಡ್ರೆ ನಂತರ ಕಟಿಂಗ್ ಗ್ರೋ ಆಯಿತು ಅಂತಂದರೆ ಅದಕ್ಕೊಂದು ಸ್ವಲ್ಪ ಮಣ್ಣು ಮತ್ತು ಗೊಬ್ಬರನ ಸೇರಿಸ್ಕೊಳ್ತಾ ಹೋದರೆ ಗಿಡ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇರುತ್ತೆ. ನೋಡಿ ಯಾವ ರೀತಿ ಕಟಿಂಗ್ ಎಲ್ಲ ಗ್ರೋ ಆಗಿದೆ ಅಂತ. ಒಂದೇ ಕವರ್ನಲ್ಲಿ ನಾನು 8-10 ಕಟಿಂಗ್ ಎಲ್ಲ ಹಾಕಿಬಿಟ್ಟಿದ್ದೆ. ಅವುಗಳಲ್ಲಿ ತುಂಬ ಕಟಿಂಗ್ ಗ್ರೋ ಆಗಿಬಿಟ್ಟಿದೆ ಕೆಲವೊಂದು ಕವರಲ್ಲಿ, ಕೆಲವೊಂದರಲ್ಲಿ ಸ್ವಲ್ಪ ಸತ್ತು ಹೋಗಿದೆ. ನೋಡಿ ಯಾವ ರೀತಿ ಗ್ರೋ ಆಗಿದೆ ಅಂತ. ಈಗ 1 ಮಂತ್ ಆಗಿದೆ ಈ ಕಟಿಂಗನ್ನೆಲ್ಲ ನಾನು ಹಾಕ್ಕೊಂಡು. ಇದನ್ನು ಹಾಕಿಬಿಟ್ಟು 15 ಡೇಸ್ ಆಗಿದೆ ಅಷ್ಟೇ. ಡೇರೆ ಗಿಡದ ಸೀಸನ್ನ ಎಲ್ಲ ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದರಂತೆ ಇವತ್ತು ಕೂಡ ಡೇರೆ ಗಡ್ಡೆನ ಯಾವ ರೀತಿ ಸೇವ್ ಮಾಡೋದು ಅನ್ನೋದನ್ನು 2 ವಿಧಾನದಲ್ಲಿ ತಿಳಿಸ್ಕೊಟ್ಟಿದ್ದೀನಿ.
ಡೇರೆ ಗಡ್ಡೆಗಳು ತುಂಬ ಚೆನ್ನಾಗಿರಬೇಕು ಅಂತಂದರೆ ಮಣ್ಣು ಚೆನ್ನಾಗಿ ಒಣಗಿದ ಮೇಲೇ ಒಳಗೆ ಇಡಬೇಕು. ತುಂಬ ಮಾಯಿಶ್ಚರ್ ಇದ್ದರೆ ಗಡ್ಡೆಗಳೆಲ್ಲ ಕೊಳ್ತೋಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅನಿಸಿದ್ರೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.